Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ರವಿ ಮತ್ತು ಶ್ರುತಿ ಕೇಕ್ ತರ್ತಾರೆ. ಅದನ್ನ ನೋಡ್ಬಿಟ್ಟು ಇದೇನಕ್ಕೋ ಅಂತಂದಾಗ ಇದೇನು ತೊಗೊಂಬಂದಿದ್ದೀರಾ ಅಂತ ಕೇಳ್ತಾಳೆ. ಕೇಕ್ ಅಜ್ಜಿ ನಿಮ್ಮ ಬರ್ಡೇಗೆ ಅಂತಂದಾಗ ನಾನೇನು ಚಿಕ್ಕ ಮಗುನ ಬರ್ಡೇಗೆ ಕೇಕ್ ಎಲ್ಲ ಕಟ್ ಮಾಡೋಕ್ಕೆ ಅಂತಂದಾಗ ಚಿಕ್ಕ ಮಕ್ಳು ಮಾತ್ರ ಕೇಕ್ ಕಟ್ ಮಾಡಬೇಕಾ ಅಂತ ಶ್ರುತಿ ಹೇಳ್ತಾಳೆ. ಏನೂ ಆಗಲ್ಲ ಅಜ್ಜಿ, ಕೇಕ್ ಕಟ್ ಮಾಡಿದರೆ ಚೆನ್ನಾಗಿರುತ್ತೆ ಸೆಲೆಬ್ರೇಷನ್ ಅಂತ ಹೇಳ್ತಾಳೆ. ಆಮೇಲೆ ಅಲ್ಲಿಗೆ ರೋಹಿಣಿ ಬಂದ್ಬಿಟ್ಟು ಓ ಕೇಕ್ ಬಂತ, ಸರಿ ಅಜ್ಜಿ ಬನ್ನಿ ನಿಮಗೆ ರೆಡಿ ಮಾಡ್ತೀನಿ ಅಂತಂದಾಗ ನನ್ಗೆ ರೆಡಿನಾ ಏನಕ್ಕೆ ಅಂದಾಗ ನಿಮಗೆ ಮೇಕಪ್ ಮಾಡ್ತೀನಿ ಬನ್ನಿ ಅಂತಾಳೆ. ನಾನು ಪೌಡ್ರು ಸಹ ಹಚ್ಚಲ್ಲ ಮುಖಕ್ಕೆ, ಮೇಕಪ್ ಎಲ್ಲ ಏನು ಬೇಡಮ್ಮ ಅಂತಂದಾಗ ಅಯ್ಯೋ ಅಜ್ಜಿ ಬನ್ನಿ ಮಾಡ್ತೀನಿ ಅಂತ ಅಂತ ಕರ್ಕೊಂಡು ಹೋಗ್ತಾಳೆ. ರೋಹಿಣಿ ಅಜ್ಜಿಗೆ ಮೇಕಪ್ ಮಾಡ್ತಾ ಇರುವಾಗ ಏನಮ್ಮ ನಿಮ್ಮಪ್ಪ ಜೈಲಲ್ಲಿದ್ದಾರೆ ಅಂತಂದ್ರು ರಂಗನಾಥ ಹೇಳ್ದ ನನಗೆ ಅಂತಂದಾಗ ಹೌದು ಅಜ್ಜಿ, ಅವ್ರ ಪಾರ್ಟ್ನರ್ ಎಲ್ಲ ಮೋಸ ಮಾಡಿ ಜೈಲ್ಗೆ ಇದ್ದಾರೆ ಅವರು, ಕೇಸ್ ನಡೀತಾ ಇದೆ ಅಂತ ಹೇಳ್ತಾಳೆ. ಎಲ್ಲರೂ ಜೊತೆಯಲ್ಲಿದ್ದರೆ ನನಗೆ ಅದೇ ಸಂತೋಷ. ಮೀನಾ ಅವ್ರ ಅಮ್ಮ ತಂಗಿ ಬರ್ತಾರೆ, ಅವರು ಶ್ರುತಿ ಅವ್ರ ಮನೆಯಲ್ಲೂ ಬರ್ತಾರೆ ಅಂತ ಅನ್ಸುತ್ತೆ. ಅವ್ರನ್ನೆಲ್ಲರನ್ನೂ ನೋಡಿದ್ದೀನಿ, ನಿಮ್ಮ ಮನೆಯಿಂದ ಕಡೆನೇ ಯಾರನ್ನೂ ನಾನು ನೋಡಿಲ್ಲ, ಅವರು ಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾಳೆ. ಅಪ್ಪ ಅಮ್ಮನ ಬಗ್ಗೆ ವಿಚಾರಿಸ್ತಾ ಇರುವಾಗ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತಾಳೆ. ಅಮ್ಮನ ಫೋಟೋನೇ ಇಲ್ವಾ ನಿನ್ನ ಹತ್ರ ಅಂದಾಗ ಇಲ್ಲ ಅಜ್ಜಿ, ಅವ್ರು ಕಳ್ಕೊಂಡಾದ್ಮೇಲೆ ಡಿಪ್ರೆಷನ್ಗೆ ಹೋದೆ, ಹಾಗಾಗಿ ಅವ್ರ ಫೋಟೋನೆಲ್ಲ ಡಿಲೀಟ್ ಮಾಡಿದೆ, ನೀವು ಸುಮ್ಮನೆ ಇರಬಾರ್ದಾ ಅಂತ ಜೋರು ಮಾಡ್ತಾಳೆ. ಏನಮ್ಮ ಇದು ಈ ಥರ ಮಾತಾಡ್ತಿದೀಯಾ ಅಂದಾಗ ಅಯ್ಯೋ ಇಲ್ಲ ಅಜ್ಜಿ ಲಿಪ್ಸ್ಟಿಕ್ ಹಚ್ಚಬೇಕು ಅದಕ್ಕೆ ಹಾಗೆ ಹೇಳ್ದೆ ಅಂತ ಹೇಳ್ತಾಳೆ. ಅಯ್ಯೋ ಲಿಪ್ಸ್ಟಿಕ್ ಎಲ್ಲ ಬೇಡಮ್ಮ ನನ್ಗೆ ಯಾಕೆ ಅಂದಾಗ ಲೈಟಾಗಿ ಹಚ್ತೀನಿ ಅಂತಂತಾಳೆ. ಸರಿ ಆಯಿತು, ನಿಮ್ಮ ಅಜ್ಜ ಅಜ್ಜಿ ಯಾರು ಇಲ್ವಾ ಅಂದಾಗ ಅವ್ರು ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ರು ಅಂತ ಅಂತಾಳೆ. ಸರಿ ನಿಮ್ಮ ಮಾವ ಅಂತಾರಾಗ ಅವ್ರು ದುಬೈಯಲ್ಲಿದ್ದಾರೆ ಅಂತ ಹೇಳ್ತಾಳೆ. ಮತ್ತೆ ಇಲ್ಲೆಲ್ಲೋ ಬಂದಿದ್ರು ಅಂತ ಹೇಳಿದ್ರು, ಫೋನ್ ಮಾಡ್ಕೊಂಡು ನಾನು ಮಾತಾಡ್ತೀನಿ ಅಂತಂದಾಗ ಅವ್ರು ಬ್ಯುಸಿ ಇರ್ತಾರೆ ಅಜ್ಜಿ, ಇವಾಗ ಬೇಡ ನಾನೇ ಯಾವಾಗಾದರೂ ಫೋನ್ ಮಾಡ್ಕೊಡ್ತೀನಿ ಅಂತಾಳೆ. ಏನಮ್ಮ ಇದು ನಾನು ಹೀಗೆ ಕಾಣ್ತಾ ಇದ್ದೀನಿ ಅಂತ ಮೇಕಪ್ ಎಲ್ಲ ಮಾಡಿದಾದ್ಮೇಲೆ ಹೇಳ್ತಾಳೆ, ಅದು ನಾವು ಯೂಸ್ ಮಾಡೋ ಕ್ರೀಮ್ ಮೇಲೆ ಡಿಪೆಂಡ್ ಆಗುತ್ತೆ ಅಜ್ಜಿ, ಚೆನ್ನಾಗಿ ಕಾಣ್ತಿದ್ದೀರಾ ಸೆಲ್ಫಿ ತೊಗೊಳೋಣ ಬನ್ನಿ ಅಂತ ಸೆಲ್ಫಿ ತೊಗೊತಾಳೆ. ಈ ಕಡೆ ಹಾಲಲ್ಲಿ ರಂಗನಾಥ್ ಕೇಕ್ ಎಲ್ಲ ಹಾಳುವಾಗಲ್ವೇನೋ ಅಂತ ಹೇಳಿದಾಗ ಇಲ್ಲಪ್ಪ ಅದು ಐಸ್ ಕೇಕ್ ಹಾಳಾಗಲ್ಲ ಅಂತ ಹೇಳ್ತಾನೆ. ಲೋ ಐಸ್ ಕೇಕೆ ತೊಗೊಂಬಂದಿದೆಯಲ್ಲೋ, ಬೇರೆ ಫ್ಲೇವರ್ ಯಾವುದಾದ್ರೂ ತೊಗೊಂಬರ್ಬೇಕು ತಾನೆ ಅಂತಂದಾಗ ಲೋ ಅದು ನಾನೇ ಮಾಡಿರೋದು ಕಣೋ ಅಜ್ಜಿಗೋಸ್ಕರ ಅಂತ ಹೇಳ್ತಾನೆ. ಸರಿ ಅಂದ್ಬಿಟ್ಟು ಅಲ್ಲಿಗೆ ಕೇಶವ ಬರ್ತಾನೆ, ಇಬ್ಬರು ಪೂಜಾರನ್ನ ಕರ್ಕೊಂಬಂದು ಅಮ್ಮ ಬನ್ನಿ ಅಮ್ಮ ಆರಾಮಿದ್ದೀರಾ ಅಂತಂತ ಕೇಶವ ಮಾತಾಡ್ತಾನೆ. ಹ್ಞೂನಪ್ಪ ಚೆನ್ನಾಗಿದ್ದೀನಿ ಅಂತಂದಾಗ ಏನಕ್ಕೋ ಪೂಜಾರಿ ಯಾರೆಲ್ಲ ಕರ್ಸಿದೀಯಾ, ಏನು ಪೂಜೆ ಇಟ್ಕೊಂಡಿದೀಯಾ ಅಂತಂದಾಗ ಹ್ಞೂನಮ್ಮ ನಿನಗೋಸ್ಕರನೇ ಅಂತಂದಾಗ ನನಗೋಸ್ಕರ ಏನಕ್ಕೋ ಅಂದಾಗ ನಿನಗೆ ಎಂಬತ್ತು ವರ್ಷ ಆಗಿದೆ ಕಣಮ್ಮ, ಅದು ಸಾಮಾನ್ಯ ವಿಷಯನ, ನೀನು ಹೀಗಿರೋದಕ್ಕೇ ನಮ್ಮ ಮನೆ ಚೆನ್ನಾಗಿರೋದು, ನಿನಗೋಸ್ಕರನೇ ಪೂಜೆ ಮಾಡಿಸ್ತಾ ಇರೋದು ಅಂತ ಹೇಳ್ತಾಳೆ. ಆವಾಗ ಶಾಂತಿ ಹೌದೌದು ಅಂತಂತ ಗೊಣಗ್ತಾಳೆ. ಆಮೇಲೆ ಎಲ್ಲರೂ ರೆಡಿ ಆಗಿಬಿಟ್ಟು ಹಾಲ್ಗೆ ಬರ್ತಾರೆ. ಆವಾಗ ಕೇಶವ ನಿಮಗೆ ವಯಸ್ಸಾಗಿದೆ ಅಂತ ಅನ್ನಿಸ್ತಾನೆ ಇಲ್ಲ, ಎಂಬತ್ತು ವರ್ಷ ಅಂತ ಅಂದಾಗ ಹೌದು ಕಣಮ್ಮ ಮುಖದಲ್ಲಿ ಪಳಪಳ ಅಂತ ಹೊಳಿತಾ ಇದೆ ಅಂತ ಹೇಳಿದಾಗ ರೋಹಿಣಿನೇ ಮೇಕಪ್ ಮಾಡಿದ್ದು ಅಂತ ಹೇಳ್ತಾಳೆ. ಚೆನ್ನಾಗಿದೆಯಾ ಮಾವ ಅಂತ ಹೇಳಿದಾಗ ಅವರು ಮನಸ್ಸು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಮನಸ್ಸು ಚಿನ್ನ ಇದ್ದರೆ ಮುಖನೂ ಚೆನ್ನಾಗಿ ಕಾಣುತ್ತೆ, ಅವ್ರ ಮನಸ್ಸು ಪರಿಶುದ್ಧವಾಗಿದೆ ಅಂತ ಹೇಳಿದಾಗ ಅವಳು ಸೈಲೆಂಟ್ ಆಗ್ತಾಳೆ ರೋಹಿಣಿ. ಆಗ ರಂಗನಾಥ್ ಮೀನಾ ಹೇಳಿದ್ದು ನೂರಕ್ಕೆ ನೂರು ಸತ್ಯ ಅಂತ ಹೇಳ್ತಾನೆ. ಆಗ ಶ್ರುತಿ ಮೇಕಪ್ ಎಲ್ಲ ಚೆನ್ನಾಗಿದೆ, ನೀವು ಡ್ರೆಸ್ ಹಾಕೊಂಡ್ರೆ ಚೂಡಿದಾರ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು ಅಂತಂದಾಗ ಏನಮ್ಮ ಇವಳು ಈ ಥರ ಹೇಳ್ತಾ ಇದ್ದಾಳೆ ಅಂತ ಮೀನನ್ ಕೇಳಿದಾಗ ಅದೇ ಅಜ್ಜಿ ಶ್ರುತಿ ಅವರೆಲ್ಲ ಹಾಕೊಳ್ಳಲ್ವಾ ಡ್ರೆಸ್ನ, ಆ ಥರ ಹಾಕೊಂಡ್ರೆ ನೀನು ಚೆನ್ನಾಗಿ ಕಾಣ್ತಿದೀಯಾ ಅಂತ ಹೇಳ್ತಿದ್ದಾಳೆ ಅಂತ ನಗ್ತಾರೆ ಎಲ್ಲರೂ. ಆಮೇಲೆ ಕೇಶವ ಪೂಜೆಗೆಲ್ಲ ರೆಡಿ ಆಯಿತು ಅಂತಾಗ ಬಾ ಕುತ್ಕೊಳ್ಳಮ್ಮ ಇಲ್ಲಿ ಅಂತಂದಾಗ ಸರಿ ಸೂರ್ಯ ಎಲ್ಲೋ ಅಂತ ಕೇಳಿದಾಗ ಸೂರ್ಯಂಗೆ ಫೋನ್ ಮಾಡಿ ಕೇಳಮ್ಮ ಅಂತ ರಂಗನಾಥ್ ಹೇಳ್ತಾನೆ. ಫೋನ್ ಮಾಡಿದ್ರೆ ಸೂರ್ಯ ಪಿಕ್ ಮಾಡಲ್ಲ, ಪಿಕ್ ಮಾಡ್ತಾ ಇಲ್ಲ ಮಾವ ಅಂತ ಹೇಳಿದಾಗ, ಎಲ್ಲಿ ಹೋಗಿ ಕುಡ್ಕೊಂಡ್ ಬಿದ್ದಿದ್ದಾನೋ, ಎಲ್ಲಿ ಬರ್ಡೇ ಅಂತ ಸಂತೋಷದಲ್ಲಿ ಕುಡ್ಕೊಂಡ್ ಬಂದಿದ್ದಾನೋ ಏನೋ ಅಂತಂದಾಗ, ಅವ್ರೇನೋ ಒಳ್ಳೆ ವಿಷಯಕ್ಕೆ ಹೋಗಿದ್ದಾರೆ, ಯಾಕಂಗೆ ಮಾತಾಡ್ತೀರಾ ಅಂತ ಹೇಳ್ತಾಳೆ ಮೀನಾ.
ಮೊದಲೇದಾಗಿ ಲಕ್ಕಿ ಮೀನಾಗೆ ಕರಿಮಣಿ ಚೈನ್ನ ತೆಗೆದುಬಿಟ್ಟು ನಾನು ಕೊಟ್ಟಿರೋ ಮಾಂಗಲ್ಯ ಚೈನ್ ಹಾಕೋ ಅಂತ ಹೇಳಿರ್ತಾಳೆ. ಅದನ್ನೇ ಹಾಕ್ಕೊಂಡು ಬಂದಿರ್ತಾಳೆ ಡೂಪ್ಲಿಕೇಟ್ ಚೈನ್ನ. ಅದನ್ನು ನೋಡಿಬಿಟ್ಟು ಶಾಂತಿ ಮನೋಜಿಗೆ ಫುಲ್ಲು ಶಾಕ್ ಆಗಿರುತ್ತೆ. ಏನು ಇದನ್ನ ಹಾಕೊಂಡ್ಬಿಟ್ಟವಳೆ, ಎಲ್ಲಾದರೂ ಸತ್ಯ ಗೊತ್ತಾಗ್ಬಿಟ್ರೆ ಅಂತ ಭಯ ಆಗಿರುತ್ತೆ. ಶಾಂತಿ ಮೊದಲೇನೆ ಶ್ರುತಿಯವರ ಅಮ್ಮನ್ನ ಕರೆದಿರ್ತಾಳೆ ಬರ್ಡೇ ಸೆಲೆಬ್ರೇಷನ್ಗೆ. ಅವರಮ್ಮ ಅವಾಗ ಬಂದ್ಬಿಟ್ಟು, ಇವ್ರಿಗೆ ಮಾಡೋಕ್ಕೇನು ಕೆಲಸ ಇಲ್ಲ, ಡೆಕೋರೇಷನ್ ಮಾಡಿರೋದು ನೋಡಿ ಇವ್ರ ಯೋಗ್ಯತೆ ತಕ್ಕಂಗೆ ಮಾಡಿದ್ದಾರೆ, ಮಾಡೋಕ್ಕೆ ಕೆಲಸನೂ ಇರೋದಿಲ್ಲ ಏನೂ ಇಲ್ಲ, ನನ್ನೂ ಕರೀತಾರೆ ಇವರು, ಇವ್ರು ಕರೆದಾಗೆಲ್ಲ ಬರ್ಬೇಕು ನಾನು ಅಂತಂತ ಗೊಣಕಂತ ಒಳಗಡೆ ಬರ್ತಾಳೆ. ಇವಾಗ ಬಂದ್ರ ಬೀಗ್ರೆ ಅಂತ ಎಲ್ಲ ಮಾತಾಡಿಸ್ಬಿಟ್ಟು ಅಜ್ಜಿನ ಮಾತಾಡಿಸಿ ಸೈಡಿಗೆ ನಿಂತ್ಕೊಂಡಿರ್ತಾಳೆ. ಆವಾಗ ಮೀನಾ ಬಂದ್ಬಿಟ್ಟು ಎಲ್ಲರಿಗೂ ಜ್ಯೂಸ್ ಕೊಡ್ತಾ ಇರುವಾಗ ಚೈನ್ ನೋಡಿ, ಏನಮ್ಮ ನಿನ್ನ ಗಂಡ ಮಾಂಗಲ್ಯ ಚೈನ್ ಮಾಡ್ಸೋಕ್ಕಾಗಲ್ಲ ಅಂತ ಡೂಪ್ಲಿಕೇಟ್ ಚೈನ್ ಹಾಕೊಂಡಿದೀಯಾ ಅಂತ ಅಂದಾಗ ಎಲ್ಲರೂ ಶಾಕ್ ಆಗ್ತಾರೆ. ಆವಾಗ ಮೀನನ್ನು ಶಾಕ್ ಆಗಿ, ಅಯ್ಯೋ ಯಾಕಾಗತ್ತೀರಾ, ಇದು ಡೂಪ್ಲಿಕೇಟ್ ಚೈನ್ ಅಲ್ಲ, ಮಾಂಗಲ್ಯ ಚೈನ್ನೇ ನಿಜವಾದ್ದೇ ಅಂತ ಹೇಳ್ತಾಳೆ. ಅಯ್ಯೋ ನನಗೆ ಗೊತ್ತಾಗಲ್ವಾ, ನಾನು ಎಷ್ಟೊಂದು ಒಡವೆಗಳು ತೊಗೊತೀನಿ, ಒಡವೆಗಳು ಮಾರ್ತೀನಿ, ನನಗೆ ಗೊತ್ತಾಗಲ್ವಾ ಯಾವ್ದು ಮಾಂಗಲ್ಯ ಚೈನು, ಡೂಪ್ಲಿಕೇಟ್ ಚೈನ್ ಯಾವುದು, ಒರಿಜಿನಲ್ ಚೈನ್ ಯಾವುದು ಅಂತ, ಸುಮ್ಮನೆ ಯಾಕೆ ಸುಳ್ಳು ಹೇಳ್ತಿದ್ಯಾ ಅಂತ ಅಂತಾಳೆ. ಆಗ ಮೀನಾ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಇದು ಒರಿಜಿನಲ್ ಚೈನೇ ಅಂತಂದಾಗ, ನಿನ್ನ ಗಂಡ ಒಂದು ಗ್ರಾಮ್ ಗೋಲ್ಡ್ ಕೊಡ್ಸೋಕ್ಕಾಗಲ್ಲ ಅಂತ ಈ ಡೂಪ್ಲಿಕೇಟ್ ಚೈನ್ ಹಾಕ್ಕೊಂಡು ಒರಿಜಿನಲ್ ಚೈನ್ ಅಂತ ಸುಳ್ಳು ಹೇಳ್ತಿದ್ಯಾ, ಹೋಗ್ಲಿ ಬಿಡು ಅಂತ ಹೇಳಿದಾಗ ಅಜ್ಜಿ ಆಗ ಲಕ್ಕಿ ಕೋಪ ಬಂದ್ಬಿಟ್ಟು, ಏನಮ್ಮ ನೀನು ಹೀಗೆ ಮಾತಾಡ್ತಾ ಇದೀಯಾ, ಆ ಒಡವೆನೆಲ್ಲ ಕೊಡಿಸಿದ್ದು ನಾನೇ, ನನ್ನ ಮೇಲೆ ಅನುಮಾನ ನಿನಗೆ ಅಂತಂದಾಗ, ಅಯ್ಯೋ ಅಜ್ಜಿ ನೀವು ಕೊಡ್ಸಿರೋದು ಅನ್ನೋದು ಗೊತ್ತಿಲ್ಲ, ಆ ಚೈನ್ ನೋಡಿದ್ರೆ ಹಾಗನ್ಸ್ತು ಅದಕ್ಕೆ ಹಾಗೆ ಹೇಳ್ದೆ ಅಂತಂದಾಗ, ಏನಾದರೂ ಆ ಥರ ಅನಿಸಿದ್ರೆ ನಿಮ್ಮ ಮನಸ್ಸಲ್ಲೇ ಇಟ್ಕೊಳ್ಳಿ, ಏನಕ್ಕೆ ಆ ಥರ ಬಾಯ್ಬಿಟ್ಟು ಹೇಳ್ತೀರಾ, ಮೀನಾ ನೋಡಿ ಎಷ್ಟು ಬೇಜಾರಾಗಿದ್ದಾಳೆ, ಬರೀ ಬೇಜಾರು ಮಾಡ್ತೀರಲ್ಲ ಅಂತಂದಾಗ, ಅಯ್ಯೋ ಮೀನಾ ನನ್ನ ಮಾತಿಂದ ನಿನಗೆ ಬೇಜಾರಾಗಿದ್ದರೆ ಸಾರಿ ಕಣಮ್ಮ ಅಂತ ಹೇಳ್ತಾಳೆ. ಆಗ ಶಾಂತಿನೂ ಎಲ್ಲಿ ಸತ್ಯ ಹೊರಗೆ ಬೀಳುತ್ತೋ ಅಂತ ಅಲ್ಲಿಗೆ ಬಂದ್ಬಿಟ್ಟು, ಅಯ್ಯೋ ಬೀಗ್ರೆ ನೀವೇನಕ್ಕೆ ಸಾರಿ ಕೇಳ್ತೀರಾ ಬಿಡಿ, ಅದು ನಮ್ಮ ಅತ್ತೆ ಕೊಡ್ಸಿರೋ ಚೈನೇ, ಅದು ಒರಿಜಿನಲ್ ಚೈನೇ, ಡೂಪ್ಲಿಕೇಟ್ ಅಲ್ಲ ಅಂತ ಅಲ್ಲಿ ಪ್ಯಾಚ್ ವರ್ಕ್ ಮಾಡ್ತಾಳೆ. ಶೀಲಾ ಆಡಿರೋ ಮಾತನ್ನ ಕೇಳಿ ಶ್ರುತಿಗೆ ಕೋಪ ಬಂದ್ಬಿಟ್ಟು, ಅಮ್ಮ ಮಾಡೋಕ್ಕೇನು ಕೆಲಸ ಇಲ್ವಾ ನಿನಗೆ, ಮೀನಾ ಅವ್ರು ನೋಡಿ ಎಷ್ಟು ಬೇಜಾರಾಗಿದ್ದಾರೆ ನೀನು ಆಡಿರೋ ಮಾತನ್ನು ಕೇಳಿ, ಬಂದ್ಯಾ ಕೇಕ್ ತಿಂದ್ಯಾ ಹೋದ್ಯಾ ಅನ್ನೋ ಥರ ಇರೋ ಬಿಟ್ಟು ಮನೆ ವಿಷಯಕ್ಕೆಲ್ಲ ಏನಕ್ಕೆ ತಲೆ ಹಾಕ್ತೀಯ ನೀನು ಅಂತ ಮಾತು ಶ್ರುತಿನೇ ಅವ್ರ ಅಮ್ಮನಿಗೆ ಬೈತಾ ಇರ್ತಾಳೆ. ಆಗ ಶೀಲಾಗೆ ಎಲ್ರ ಮುಂದೆನೂ ಅವಮಾನ ಆಗುತ್ತೆ. ಸಹಿಸ್ಕೊಳಕ್ಕಾಗ್ದೇನೆ ಅಲ್ಲಿಂದ ಹೊರಟ್ಬಿಡ್ತಾಳೆ ಶೀಲಾ. ಆಮೇಲೆ ಲಕ್ಕಿ ಎಲ್ಲಮ್ಮ ಸೂರ್ಯ ಇನ್ನೂ ಬಂದಿಲ್ಲ ಅಂತಂದಾಗ ಫೋನ್ ಮಾಡಿದ್ರೆ not reachable ಅಂತ ಬರ್ತಾ ಇದೆ ಅಂತಂದಾಗ, ಅವನು ಫುಲ್ ಚಾರ್ಜ್ ಮಾಡ್ಕೊಂಡೇ ಬರಕ್ಕೆ ಹೋಗಿರೋದು, ಅವ್ನು ಬರ್ತಾನೆ ನೋಡಿ ನಾಲ್ಕು ಕಾಲು ಇಟ್ಕೊಂಡು ಅಂತಂತ ಹೇಳ್ತಾಳೆ. ಏನಕ್ಕೆ ಅವಳ ಬಗ್ಗೆ ಅಷ್ಟೊಂದು ಕೇವಲಾಗಿ ಮಾತಾಡ್ತೀಯಾ, ನಾನಿನ್ನು ಎಂಬತ್ತು ವರ್ಷದ ಬರ್ಡೇಗೆ ನೀವೆಲ್ಲರೂ ಇದ್ದೀರಾ ಇವಾಗ ಸರಿ, ಆದರೆ ಅವರು ಪ್ರತಿ ವರ್ಷ ಬರ್ಡೇಗೂ ಅವನು ನನ್ನ ಜೊತೆಲೇ ಇದ್ದು ನನ್ನ ಖುಷಿಯಾಗಿ ನೋಡ್ಕೊತಿದ್ದ, ನೀನು ಮಾಡಬೇಕಾಗಿರೋ ಕೆಲಸ ಎಲ್ಲ ಅವ್ನು ನನಗೆ ಮಾಡಿ ಖುಷಿ ಪಡಿಸ್ತಾ ಇದ್ದ, ಅಂಥವನ ಬಗ್ಗೆ ಮಾತಾಡ್ತೀಯಲ್ಲ ನಾಚಿಕೆ ಆಗಲ್ವ ನಿನಗೆ ಅಂತ ಸರಿಯಾಗಿ ಬೈತಾ ಇರ್ತಾಳೆ. ಸೂರ್ಯ ಬಂದೇ ಬರ್ತಾನೆ, ಅವನು ಆ ಥರ ಮಾಡೋನೇ ಅಲ್ಲ, ಅವನು ಏನೋ ಕೆಲಸದ ಮೇಲೆ ಹೋಗಿದ್ದಾನೆ, ಅವ್ನು ಬಂದಮೇಲೆ ನಾನು ಕೇಕ್ ಕಟ್ ಮಾಡೋದು ಅಂತ ಹೇಳ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.